ಇದೋ ನೋಡ ಶುಭ್ರ ಗಗನದ ಪಡು ದಿಗಂತದೇಕಾಂತದಲ್ಲಿ. ಇದೋ ನೋಡ ಶುಭ್ರ ಗಗನದ ಪಡು ದಿಗಂತದ ಏಕಾಂತದಲ್ಲಿ. ಮಿಳ್ಮಿಳನೆ ಮಿಟುಕೆ ಸುತ್ತಣ ತಾರೆಗಳ ಬಳಗವಸ್ತಮಿಪ ಪೂರ್ಣಚಂದ್ರಂ. ತಥಾಗತನ ಪರಿನಿರ್ವಾಣ ನಾಟಕವನೊಂದಿನಕ್ಕೆ ಮುನ್ನೆ ನಟಿಸುವನೇ. ಮೆಲ್ಲನಿಗೋ ತೀಡುತ್ತಿದೆ ತಂಗಾಳಿ ಹೂಗಾಳಿ. ಮೆಲ್ಲನಿಗೋ ತೀಡುತ್ತಿದೆ ತಂಗಾಳಿ ಹೂಗಾಳಿ, ಉಲಿಯುತ್ತಿದೆ ಒಂದೊಂದೇ ಹಕ್ಕಿ, ರೀ ರೀಕರಿಸುತ್ತಿದೆ ಜೀವಿ, ತೊಗಲಕ್ಕಿ ಹಾರುತ್ತಿದೆ ಮರದೆಡೆಗೆ, ತೊಗಲಕ್ಕಿ ಹಾರುತ್ತಿದೆ ಮರದೆಡೆಗೆ. ಆ ತೊಗಲಕ್ಕಿ ಹಾರುತ್ತಿದೆ ಮರದೆಡೆಗೆ, ಹಾಳು ಬೀಳಿನ ಬಳಿಗೆ ಸೇರುತ್ತಿದೆ ಗೂಗೆ. ಹಳೆಯಟ್ಟಗಳ ಕಂಡಿಯಂ ತೂರುತ್ತಿದೆ ಮಠಬೆಕ್ಕು, ತುಡುಗುಂಡು ನರಿಬೆಂಡು ನುಗ್ಗುತ್ತಿದೆ ಹೊದರೊಳಗೆ, ನೀರ್ಗಳಲ್ಲಿ ಗೊಡುರುತ್ತಿದೆ ಕಪ್ಪೆ, ನೀರ್ಗಳಲ್ಲಿ ಗೊಡು ಗೊಡು ಗೊಡುರುತ್ತಿದೆ ಕಪ್ಪೆ, ನಾಯಿಗಳೆದ್ದು ಮೈ ಮುರಿದು ಕಿವಿಗೊಡಹಿ ಬೊಗಳುತ್ತಿದೆ, ಮೆಲ್ಲ ಮೆಲ್ಲನೆ ರೆಂಬೆ ಜೀಕುತ್ತಿವೆ. ಇದೋ ನೋಡ ಶುಭ್ರ ಗಗನದ ಪಡು ದಿಗಂತದೇ ಕಾಂತದಲ್ಲಿ.
ಗೋವಿಂದ ಪೈಗಳ ವೈಶಾಖಿ ಕಾವ್ಯದಿಂದ ಆರಿಸಿಕೊಂಡಿರುವಂತಹದ್ದು ಆ ಪದ್ಯ. ಗೋವಿಂದ ಪೈಗಳು ತುಂಬಾ ಸೊಗಸಾದಂತಹ ಎರಡು ಖಂಡ ಕಾವ್ಯಗಳನ್ನು ಬರೆದಿದ್ದಾರೆ. ಒಂದು ವೈಶಾಖಿ, ಇನ್ನೊಂದು ಗೋಲ್ಗೋಥ. ಅದರಲ್ಲಿ ಬುದ್ಧನ ಕೊನೆಯ ದಿನವನ್ನು ಕುರಿತು ವೈಶಾಖಿ ಕಾವ್ಯ ಇದ್ರೆ, ಗೋಲ್ಗೋಥಾ ಕಾವ್ಯದಲ್ಲಿ ಯೇಸು ಕ್ರಿಸ್ತನ ಕೊನೆಯ ದಿನ. ಎರಡು ತುಂಬಾ ಸೊಗಸಾದಂತಹ ಕಾವ್ಯಗಳು. ಒಂದರಲ್ಲಿ ತುಂಬಾ ಘಟನೆಗಳು ಹೆಚ್ಚಿವೆ. ಅಲ್ಲಿ ಯೇಸು ಕ್ರಿಸ್ತನ ಕೊನೆಯ ದಿವಸ ಶಿಲುಬೆಗೆ ಏರಿಸುವ ಸಂದರ್ಭ ಇದೆ. ಇಲ್ಲಿ ವೈಶಾಖಿಯಲ್ಲಿ ಬುದ್ಧನ ಕೊನೆಯ ದಿವಸ, ಮೊನ್ನೆ ಅಷ್ಟೇ ವೈಶಾಖ ಪೂರ್ಣಿಮೆ ಕಳೆದಿದೆ. ಆ ಬುದ್ಧ ಕೊನೆಯ ದಿನ ಅವನ ವೈಶಾಖ ಪೂರ್ಣಿಮೆಯಂದೇ ಹುಟ್ಟಿರೋದು, ವೈಶಾಖ ಪೂರ್ಣಿಮೆಯಂದೇ ದೇಹತ್ಯಾಗ ಮಾಡಿರೋದು ಅಂತ ನಾವು ಕೇಳ್ತೀವಿ. ಆ ಕೊನೆಯ ದಿವಸದ ಚಂದ್ರೋದಯದ ಸಂದರ್ಭದಿಂದ ಶುರುವಾಗಿದೆ, ಚಂದ್ರಾಸ್ತದ ಸಂದರ್ಭ ಅನ್ಸುತ್ತೆ, ಚಂದ್ರೋದಯದ ಸಂದರ್ಭದಿಂದ ಆ ನಾವು ಚಂದ್ರಾಸ್ತದ ಸಂದರ್ಭ ಪಡುದಿಗಂತದಲ್ಲಿ ಈಗಷ್ಟೇ ಚಂದ್ರನ ಬಗ್ಗೆ ಹೇಳಿದ್ವಿ, ಹಾಗೆಯೇ ಮತ್ತೆ ಚಂದ್ರ ಬಂದ. ಇಲ್ಲಿ ತುಂಬಾ ಸೊಗಸಾಗಿ ಹೇಳ್ತಾ ಹೋಗ್ತಾರೆ. ಬುದ್ಧನ ವರ್ಣನೆಯನ್ನು ನೋಡೋ ಹೋದ್ರು ಕೂಡ ಒಂದೊಂದು ಸಂದರ್ಭವನ್ನು ಕೂಡ ಬುದ್ಧ ಹೇಗಿದ್ದ, ಅವನ ಜೊತೆಗೆ ಯಾರಿದ್ರು, ತುಂಬಾ ನಿಧಾನಕ್ಕೆ ಸೊಗಸಾಗಿ ಒಂದು ಚಿತ್ರಣವನ್ನು ಕಟ್ಕೊಡ್ತಾ ಹೋಗ್ತಾರೆ. ಗೋವಿಂದ ಪೈಗಳ ಆ ಕಾವ್ಯದ ಸೊಗಸೇ ಸೊಗಸು. ಇಲ್ಲಿ ಇದೋ ನೋಡ ಶುಭ್ರ ಗಗನದ ಪಡು ದಿಗಂತ ದೇಶಾಂತದಲ್ಲಿ ಮಿಳ್ಮಿಳನೆ ಮಿಟುಕ ಸುತ್ತಣ ತಾರೆಗಳ ಬಳಗ ಮಸ್ತಮಿಪ ಪೂರ್ಣಚಂದ್ರಂ ತಥಾಗತನ ಪರಿನಿರ್ವಾಣ ನಾಟಕವನ್ನು ಒಂದಿನಕ್ಕೆ ಮುನ್ನೆ ನಟಿಪನೇನು. ಆ ತಥಾಗತ ತನ್ನ ಕೊನೆಯ ದಿವಸವನ್ನ ನಟನೆ ಮಾಡ್ತಾ ಇದ್ದಾನೆ ಅಂತ. ಯಾಕೆಂದ್ರೆ ಬುದ್ಧ ಅವನಿಗೆ ಗೊತ್ತು ಈ ಶರೀರ ಬೇರೆ ಆತ್ಮ ಬೇರೆ ಅಂತ ಗೊತ್ತಾಗಿದೆ ಅವನಿಗೆ. ಜ್ಞಾನೋದಯ ಆಗಿರೋ ಕಾರಣ, ಅವನ ಶರೀರವನ್ನು ಬಿಟ್ಟು ಹೋಗೋ ಕಾರಣ, ಅವನು ಒಂದು ತನ್ನ ಶರೀರವನ್ನು ಬಿಟ್ಟು ಹೇಗೆ ಹೋಗ್ತಾನೋ ಅದನ್ನ ನಟಿಸೋದಕ್ಕೋಸ್ಕರ ಈ ಚಂದ್ರ ಬಂದಿದ್ದಾನೋ ಹೇಳೋ ರೀತಿಯಲ್ಲಿ ಕಾಣ್ತಾ ಇದ್ದಾನೆ. ಅವನು ಸುತ್ತಮುತ್ತ ಇರುವಂತಹ ತಾರೆಗಳು ನಕ್ಷತ್ರಗಳನ್ನ ಬಿಟ್ಟು ಅವನು ಪೂರ್ಣಚಂದ್ರ ಅವನು ಅಸ್ತ ಆಗ್ತಾ ಇದ್ದಾನೆ. ಆ ರೀತಿಯಲ್ಲಿ ಮೆಲ್ಲನಿಗೂ ತೀರುತ್ತಿದೆ ತಂಗಾಳಿ ಹೂಗಾಳಿ, ಆ ತಂಗಾಳಿ ಹೂಗಾಳಿ ಈ ರೀತಿ ಅನುಪ್ರಾಸ ಎಲ್ಲ ಮಾಡ್ಕೊಂಡು ಅವರು ತುಂಬಾ ಸೊಗಸಾಗಿ ಅಲ್ಲಿ ಒಂದು ಆ ಇದನ್ನ ಆ ಪರಿಸರವನ್ನು ಚಿತ್ರಿಸ್ತಾ ಹೋಗ್ತಾರೆ. ಅಲ್ಲಿ ತಂಗಾಳಿ ಹೂಗಾಳಿ ತೀಡ್ತಾ ಇದೆ, ಅಂದ್ರೆ ಬರ್ತಾ ಇದೆ, ಮೆಲ್ಲಗೆ ಬರ್ತಾ ಇದೆ. ಉಲಿಯುತ್ತಿದೆ ಒಂದೊಂದೇ ಹಕ್ಕಿ, ರೀರೀಕರಿಸುತ್ತಿದೆ ಜಿಲ್ಲಿ. ನಮ್ಮ ಮಲೆನಾಡಿನವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ, ಆ ಮಳೆ ಜಿರ್ಲೆ ಅಂತ ಹೇಳ್ತೀವಿ ನಮ್ ಕಡೆಗೆ, ಆ ಜಿಲ್ಲಿ ಅಂತ, ಜಿಲ್ಲಿಕಾ ಅಂತೆಲ್ಲ ಹೇಳ್ತಾರೆ. ಅದು ಜೀರ್ ಜೀರ್ ಅಂತ ಒಂಥರ ಸೌಂಡ್ ಮಾಡ್ತಾ ಇದೆ. ಒಂದೊಂದೇ ಹಕ್ಕಿಗಳು ಹಾಡ್ತಾ ಇವೆ. ತೊಗಲಕ್ಕಿ ಹಾರುತ್ತಿದೆ ಮರದೆಡೆಗೆ. ತೊಗಲಕ್ಕಿ ಅಂದ್ರೆ ಬಾವಲಿಗೆ ಹೇಳ್ತಾರೆ, ಅದು ಮರದೆಡೆಗೆ ಹಾರ್ತಾ ಇದೆ. ಹಾಳು ಬೀಳಿನ ಬಳಿಗೆ ಸೇರುತ್ತಿದೆ ಗೂಗೆ. ಗೂಗೆ ಹಾಳು ಬೀಳಿನ ಕಡೆಗೆ, ಅದರ ಬೀಡು ಹಾಳಾದ ಬೀಡಿನ ಕಡೆ ಆ ಗೂಗೆ ಹೋಗ್ತಾ ಇದೆ. ಹಳೆಯ ಅಟ್ಟಗಳ ಕಂಡಿಯನ್ನು ತೂರುತ್ತಿದೆ ಮಠ ಬೆಕ್ಕು. ಒಂದು ಬೆಕ್ಕು ಆ ಹಳೆಯ ಅಟ್ಟಗಳ ಕಂಡಿಯಲ್ಲಿ ತೂರ್ಕೊಂಡು ಹೋಗ್ತಾ ಇದೆಯಂತೆ. ತುಂಡು ಗುಂಡು ನರಿವೆಂಡು ನುಗ್ಗುತ್ತಿದೆ ಹೊದರೊಳಗೆ. ಯಾವುದೋ ಪೊದರಿನಲ್ಲಿ ಒಂದು ನರಿಯ ಹಿಂಡು ನುಗ್ಕೊಂಡು ಹೋಗ್ತಾ ಇದೆ. ನೀರುಗಳಲ್ಲಿ ಗೊಡರುತ್ತಿದೆ ಕಪ್ಪೆ. ಆ ಕಪ್ಪೆಗಳು ನೀರಿನಲ್ಲಿ ಶಬ್ದ ಮಾಡ್ತಾ ಇವೆ. ನಾಯಿಗಳೆದ್ದು ಮೈ ಮುರಿದು ಕಿವಿಗೊಡಗಿ ಹೊಗಳುತ್ತಿವೆ. ಆ ನಾಯಿಗಳ ಒಂದು ಸ್ವಭಾವ ಎಷ್ಟು ಸೊಗಸಾಗಿ ವರ್ಣನೆ ಮಾಡಿದ್ದಾರೆ ನೋಡಿ. ಮೆಲ್ಲ ಮೆಲ್ಲನೆ ರಂಬೆ ಜೀಕುತ್ತಿದೆ. ಈ ರೀತಿ ಎಲ್ಲ ಪರಿಸರ ಅದರ ಪ್ರಕ್ರಿಯೆಗಳಲ್ಲಿ, ಅದರ ಕ್ರಿಯೆಗಳಲ್ಲಿ ಮಗ್ನ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಿಧಾನಕ್ಕೆ ಚಂದ್ರ ಅಸ್ತ ಆಗ್ತಾ ಇದ್ದಾನೆ. ಅದು ಬುದ್ಧನ ಅಸ್ತವನ್ನ, ಬುದ್ಧ ತನ್ನ ದೇಹತ್ಯಾಗವನ್ನು ಮಾಡುವುದನ್ನ ತೋರಿಸ್ತಾ ಇರೋ ರೀತಿಯಲ್ಲಿ ಚಂದ್ರ ನಟಿಸ್ತಾ ಇದ್ದ ಅಂತ ತುಂಬಾ ಸೊಗಸಾಗಿ ವರ್ಣನೆ ಮಾಡ್ತಾರೆ. ತುಂಬಾ ಸೊಗಸಾಗಿ ಗಾಯನವನ್ನು ಮಾಡಿದ್ದಾರೆ. ಧನ್ಯವಾದಗಳು. ಈಗ ಎರಡನೇ